ನಮಸ್ಕಾರ ರೀಪ ಎಲ್ಲರಿಗೂ. ಲೋಕಸಭಾ ಚುನಾವಣೆ ಭಾಳ ಗದಿಗೇರಿದೈತಿ, ಭಾರಿ ಪೈಪೋಟಿಯ ಪ್ರಚಾರ ನಡೆದೈತಿ. ಆದರೆ ಇದೇ ಗೋಕಾಕ ನಗರದಲ್ಲಿ ಇದೇ ಲಕ್ಷ್ಮೀ ಹೆಬ್ಬಾಳ್ಕರ್ ಅಖಾಡಕ್ಕೆ ಇಳಿದಿದ್ದು ನೋಡಿದ್ರೆ ಲಕ್ಷ ಲಕ್ಷ ಮತಗಳ ಕ್ರೋಢೀಕರಣ ಆಗುವಂಥ ಸಂಭವ ಆಗೈತ್ರಿ. ಲಕ್ಷ್ಮೀ ಹೆಬ್ಬಾಳ್ಕರ್ ಯಾವಾಗ ತನ್ನ ಕಾಲಿನ ಪಾದಗಳನ್ನು ಸ್ಪರ್ಶ ಮಾಡಿದ ಜಗದಾಗ ಜನನವೋ ಜನ, ಗಣ್ಯಮಾನ್ಯರ ಮನೆಗೆ ಭೇಟಿ, ಹಿರಿಯ ರಾಜಕಾರಣಿಗಳ ಮನೆಗೆ ಭೇಟಿ, ಕಾಂಗ್ರೆಸ್ ಕಾರ್ಯಕರ್ತರ ಬೃಹತ್ ಸಮಾವೇಶ, ದೀಪ ಬೆಳಗಿಸಿ ಉದ್ಘಾಟನೆ ಮಾಡ್ತಾರ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ. ಪಕ್ಕದಾಗಿರ್ತಾರೆ ಡಾಕ್ಟರ್ ಮಹಾಂತೇಶ್ ಕಡಾಡಿ. ಅನೇಕ ಗಣ್ಯಮಾನ್ಯರ ಸಮ್ಮುಖದಲ್ಲಿ ಇದೇ ಮೃಣಾಲ್ ಹೆಬ್ಬಾಳ್ಕರ್ ಯಾವ ರೀತಿ ಭಾಷಣ ಮಾಡ್ತಾನ ಗೊತ್ತ್ರಿ? ಬೆಳಗಾವಿ ಜಿಲ್ಲೆಯ ಎರಡು ಲೋಕಸಭಾ ಕ್ಷೇತ್ರದಲ್ಲಿ ಅನೇಕ ಮಠಾಧೀಶರ ಆಶೀರ್ವಾದ ತಗೊಳಕ ಹೋಗುತ್ತಾಳ ಇದೇ ಅಕ್ಕ ಲಕ್ಷ್ಮೀ ತಾಯಿ. ತನ್ನ ಮಗನನ್ನ ಕರೆದುಕೊಂಡು ಹೋಗಿ ಸತ್ಕಾರ ಸಮಾರಂಭ ಮಾಡಿ, ನನ್ನ ಮಗನಿಗೆ ಆಶೀರ್ವಾದ ಮಾಡ್ರಿ, ಲೋಕಸಭಾ ಕಳಿಸ್ರಿ, ನಿಮ್ಮ ಸೇವೆಗೆ ನನ್ನ ಮಗನನ್ನ ದತ್ತು ಕೊಡ್ತೀನಿ ನಿಮ್ಮ ಕ್ಷೇತ್ರಕ್ಕಂತಾಳ ಇವಳೇ ಲಕ್ಷ್ಮೀ ಹೆಬ್ಬಾಳ್ಕರ್. ಲಕ್ಷ್ಮೀ ಹೆಬ್ಬಾಳ್ಕರ್ ಒಂದು ಪುನರ್ಜನ್ಮ. ಈ ರಾಜಕೀಯದಲ್ಲಿ ತನ್ನ ಮಗನನ್ನ ಎಷ್ಟೊಂದು ಎತ್ತರಕ್ಕೆ ಬೆಳೆಸಿ ಈಗ ನೇರವಾಗಿ ಲೋಕಸಭೆಗೆ ಕಳಿಸುವಂಥ ಒಂದು ಶಕ್ತಿ ಮಾಡ್ಕೊಂಡಾಳಂದ್ರ ನಿಜಕ್ಕೂ ಮೆಚ್ಚಬೇಕಲ್ರಿ. ಇವತ್ತು ಬೆಳಗಾವಿ ಜಿಲ್ಲೆಯ ಎರಡು ಲೋಕಸಭಾ ಕ್ಷೇತ್ರದಲ್ಲಿ ಚಿಕ್ಕೋಡಿಯ ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿ, ಈ ಕಡೆ ಮೃಣಾಲ್ ಹೆಬ್ಬಾಳ್ಕರ್ ಇಬ್ಬರೂ ಕೂಡಿ ಒಂದು ಪ್ರಣಾಳಿಕೆ ಬಿಡುಗಡೆ ಮಾಡ್ಯಾರ್ರಿ. ಆ ಪ್ರಣಾಳಿಕೆ ಬಿಡುಗಡೆ ಮಾಡಕತ್ತ ನೋಡ್ರಿ. ಈ ಇಬ್ಬರು ಉನ್ನತ ದರ್ಜೆ ಪದವೀಧರರು, ಉನ್ನತ ವ್ಯಾಸಂಗ ಮಾಡಿದವರು, ಅನುಭವಿಕರು. ತಮ್ಮ ತಂದೆ ತಾಯಿಗಳ ಆಶೀರ್ವಾದದಿಂದ ಅನೇಕ ಸಾಮಾಜಿಕ ಚಟುವಟಿಕೆ ಮುಖಾಂತರ ಇವತ್ತು ರಾಜ್ಯ ಎಲ್ಲ ಇವತ್ತು ದೇಶ ನೋಡಬೇಕು. ಇದೇ ಪ್ರಿಯಾಂಕಾ ಮತ್ತು ಮೃಣಾಲ್ ತಮ್ಮ ಇಬ್ಬರು ಸಂಯುಕ್ತ ಜಂಟಿಯಾಗಿ ಚರ್ಚೆ ಮಾಡಿ ಒಂದು ಪ್ರಣಾಳಿಕೆ ಬಿಡುಗಡೆ ಮಾಡ್ತಾರ. ಆ ಪ್ರಣಾಳಿಕೆ ಏನು ಯಾರು ಬಿಡುಗಡೆ ಮಾಡ್ಯಾರೇನ್ರಿ? ಇವತ್ತು ಭಾರತ ದೇಶದ ಐದು ನೂರ ಇಪ್ಪತ್ತ ನಾಲ್ಕು ಲೋಕಸಭಾ ಕ್ಷೇತ್ರದಲ್ಲಿಯೂ ಸಹಿತ ಇಂಥ ಯುವ ಪ್ರತಿಭೆಗಳು ಇವತ್ತು ತಮ್ಮ ಸ್ವಂತ ಪ್ರಣಾಳಿಕೆ ಬಿಡುಗಡೆ ಮಾಡ್ತಾರಂದ್ರ ವಿಚಿತ್ರ ಅಲ್ರಿ. ಯಾಕಂದ್ರೆ ಇವರು ಯುವಕರದಾರ, ಇನ್ನು ನಲವತ್ತು ವರ್ಷ ದಾಟಿಲ್ಲ, ಇನ್ನು ದುಡಿಯುವ ಶಕ್ತಿ ಹೊಂದಿದಾರ. ಮಾರ್ಗದರ್ಶನ ಮರ ಮೃಣಾಲ್ಗ ತಾಯಿ ಅದಾಳ ಅಂದಮೇಲೆ ಇಲ್ಲಿ ಪ್ರಿಯಾಂಕಾಗ ಸತೀಶ ಅದಾರ, ಅಭಯ ಹಸ್ತೈತಿ, ರಾಜಕೀಯ ಕುಟುಂಬದಿಂದ ಬಂದವರು, ರಾಜಕೀಯ ಆಗು ಹೋಗುಗಳನ್ನು ನೋಡಿದವರು, ಅನೇಕ ಜ್ವಲಂತ ಸಮಸ್ಯೆಗಳನ್ನು ಕಣ್ಣಾರೆ ನೋಡಿದವರು. ಈ ಇಬ್ಬರು ಮುದ್ದಿನ ಮಕ್ಕಳು ಇವತ್ತು ಲೋಕಸಭಾ ಪ್ರವೇಶ ಮಾಡಾಕತ್ತಾರಂದ್ರ ಅವರು ಬಿಟ್ಟಂತ ಪ್ರಣಾಳಿಕೆ ಸಂಕ್ಷಿಪ್ತ ವಿವರ ಹೇಳ್ತಾನೆ ಕೇಳ್ರಿ. ತಮ್ಮ ತಮ್ಮ ಕ್ಷೇತ್ರದಲ್ಲಿ ಬರುವಂಥ ಲೋಕಸಭಾ ವ್ಯಾಪ್ತಿಯಲ್ಲಿ ನಮ್ಮ ಸಂಸದ ನಿಮ್ಮ ಮನೆಗೆ ಎಲ್ಲಾದರೂ ಕೇಳಿದ್ರಿ? ಇವತ್ತು ಶಾಸಕಲ್ಲ, ಒಬ್ಬ ಗ್ರಾಮ ಪಂಚಾಯತ್ ಸದಸ್ಯ ತಮ್ಮ ಮನೆಗೆ ಬರುವುದಿಲ್ಲ, ಹೋಟ ಕೇಳಾಕ ಬರ್ತಾನ. ಅವನು ನೋಡ್ಬೇಕಾದ್ರೆ ನಾವಿನ್ನ ದೊಡ್ಡ ಪ್ರಯತ್ನ ಮಾಡ್ಬೇಕು, ಅವನು ಸಿಗುವುದಿಲ್ಲ. ಆದರೆ ನಮ್ಮ ಸಂಸದ ನಿಮ್ಮ ಮನೆ ಬಾಗಿಲಿಗೆ ಪ್ರಚಾರ ಕಷ್ಟ ಬಂದಿಲ್ರಿ. ಇನ್ನು ಲೋಕಸಭಾ ಸದಸ್ಯ ಆದ ಮೇಲೆ ನಿಮ್ಮ ಅಹವಾಲ ಸ್ವೀಕಾರ ಮಾಡುವ ಸಲುವಾಗಿ ನಿಮ್ಮ ಮನೆಗೆ ಸಂಸದ. ಇದೆಂತ ಅಭಿಯಾನ ರೀ? ಆ ಮಕ್ಕಳು ನಿಮ್ಮ ಮನೆಗೆ ಬರ್ತಾರೆ, ಅಲ್ಲೇ ಒಂದು ಜನಸಂಪರ್ಕ ಸಭೆ ಆಕೈತ್, ಅಲ್ಲಿ ನಿಮ್ಮ ಅಹವಾಲುಗಳು ತಗೋ ಕೊಡ್ಬೇಕು, ಸಂಬಂಧಪಟ್ಟ ಅಧಿಕಾರಿಗಳು ಹಾಜರಿರ್ತಾರೆ, ಅಲ್ಲಿ ಜನಸಂಪರ್ಕ ಸಭೆ ಆಕೈತ್, ಸ್ಥಳದಲ್ಲೇ ಇತ್ಯರ್ಥ ಆಕೈತ್. ಯಾವ ಯೋಜನೆಗಳು? ಮೊಟ್ಟ ಮೊದಲನೆಯದಾಗಿ ನಾವಿಬ್ಬರು ಲೋಕಸಭಾ ಪ್ರವೇಶ ಮಾಡಿದ ತಕ್ಷಣ ಪ್ರಮಾಣ ವಚನ ತೆಗೆದುಕೊಂಡು ವಾಪಸ್ ನಮ್ಮ ಜಿಲ್ಲೆಗೆ ಕ್ಷೇತ್ರದ ಮತದಾರರಿಗೆ ಕೃತಜ್ಞತೆ ಸಲ್ಲುವ ಸಲುವಾಗಿ ಬಂದಾಗ ನಾವು ಮೊಟ್ಟ ಮೊದಲ ಪ್ರಾಶಸ್ತ್ಯ ಕೊಡೋದು ಗ್ರಾಮೀಣ ಭಾಗದ ನವ ಯುವಕ ಯುವತಿಯರ ನಿರುದ್ಯೋಗಿ ಸಮಸ್ಯೆಗಳ ಬಗ್ಗೆ ಅರ್ಜಿಗಳ ಸಂಗ್ರಹ ಆಗೋದ್ರಿ. ಎಷ್ಟೋ ವಿದ್ಯಾವಂತ ವಿದ್ಯಾರ್ಥಿನಿ ಮತ್ತು ವಿದ್ಯಾರ್ಥಿ ಯುವಕರು ಇಂದು ನಿರುದ್ಯೋಗಿ ಸಮಸ್ಯೆಯಿಂದ ಬಳಲಾಕತ್ತಾರ. ಇವತ್ತು ಅವರಿಗೆ ಉದ್ಯೋಗವಿಲ್ಲ, ಕೈ ಗಟ್ಟಿದಾವ, ಶಿಕ್ಷಣ ದೊಡ್ಡ ಪದವಿ ಐತಿ, ಆದ್ರೆ ಉದ್ಯೋಗ ಇಲ್ಲ. ಎಲ್ಲರೂ ಸರ್ಕಾರಿ ನೌಕರಿನ ಅವಲಂಬಿತ ಮಾಡಾಕ ಹೋದ್ರ ಅದು ಹತ್ತು ಪರ್ಸೆಂಟ್ ಸರ್ಕಾರಿ ನೌಕರ ಮಾತ್ರ ಸಿಗ್ತೈತಿ. ಆದ್ರೆ ತೊಂಬತ್ತರಷ್ಟು ವಿದ್ಯಾವಂತ ಯುವಕರು ಇವತ್ತು ಬೀದಿ ಪಾಲಾಗುವಂಥ ಪರಿಸ್ಥಿತಿ ಬಂದೈತಿ. ಅವರ ಎಲ್ಲರನ್ನ ಒಂದು ಉದ್ಯೋಗ ಮೇಳದಲ್ಲಿ ಸಂಗ್ರಹ ಮಾಡಿಕೊಂಡು ಪ್ರತಿಯೊಬ್ಬರ ಜೊತೆ ಚರ್ಚೆ ವಿಮರ್ಶೆ ಮಾಡಿಕೊಂಡು ಅವರಿಗೆ ಒಂದು ಸಬಲೀಕರಣ ಯೋಜನೆ ಅಂತ ಸ್ವಯಂ ಉದ್ಯೋಗ ಹೆಂಗೆ ಮಾಡಬೇಕು, ಯಾವ ರೀತಿಯಿಂದ ಆರ್ಥಿಕ ಸಹಾಯವನ್ನು ಸಂಪನ್ಮೂಲ ಕ್ರೋಢೀಕರಣ ಮಾಡಬೇಕು, ಅವರಿಗೆ ಒಂದು ಸ್ವಾವಲಂಬನ ಬದುಕನ್ನು ಮಾಡಿಕೊಡಬೇಕು ಅಂತಾರ ಇಬ್ಬರೂ ಉನ್ನತ ಪದವೀಧರರಾದಂಥ ಪ್ರಿಯಾಂಕಾ ಮತ್ತು ಮೃಣಾಲ್. ಇದು ಬಹಳ ಚರ್ಚೆ ನಡೆದೈತ್ರಿ ಗ್ರಾಮೀಣ ಭಾಗದಾಗ. ಮೊಟ್ಟ ಮೊದಲನೇ ಪ್ರಶ್ನೆ ನಮ್ಮ ಹೆತ್ತ ತಂದೆ ತಾಯಿಗಳು ವಿಚಾರ ಮಾಡ್ತಾರೆ, ನಮ್ಮ ಮಗ ಪದವಿ ಆಗ್ಯಾನ್, ಇಂಜಿನಿಯರಿಂಗ್ ಕಲ್ತಾನ್, ಡಾಕ್ಟರಿಂಗ್ ಕಲ್ತಾನ್, ಕಂಪ್ಯೂಟರ್ ಆಗೈತಿ, ಫಿಟರ್ ಆಗೈತಿ, ಟರ್ನರ್ ಆಗೈತಿ, ಏನೇನೋ ಆಟೋಮೊಬೈಲ್ ಇಂಜಿನಿಯರ್ಗಳಾಗ್ಯಾರ, ಆದ್ರೆ ಉದ್ಯೋಗ ಇಲ್ಲದ ಅವರಿಯವರ ಹತ್ತಿರ ಚಾಕರಿ ಹೊಂಟಾನ, ಮುನ್ನೂರು ನಾಲ್ಕುನೂರಕ್ಕೆ ದುಡ್ಯಾಕತ್ತಾನ ಅಂದಾಗ ಪದವಿ ಹತ್ತತ್ತು ಇಪ್ಪತ್ತು ಲಕ್ಷ ಖರ್ಚು ಮಾಡಿ ಆ ಪದವಿ ತೆಗೆದುಕೊಂಡು ಏನು ಕೊಳ್ಳಾಗ ಹಾಕುದೇನ್ರಿ ಅನ್ನಾಕತ್ತಾರ ಹಿರಿಯ ತಂದೆ ತಾಯಿಗಳು. ಇವತ್ತು ಆ ತಂದೆ ತಾಯಿಗಳ ಕೂಗನ್ನು ಕೇಳಿ ಇದೇ ಪ್ರಿಯಾಂಕಾ ಮತ್ತು ಇದೇ ಮೃಣಾಲ್ ಇವರಿಬ್ಬರು ಉದ್ಯೋಗಪತಿಗಳ ಮಕ್ಕಳು, ಉದ್ಯೋಗದಲ್ಲಿ ಆಸಕ್ತಿ ಉಳ್ಳವರು, ಉದ್ಯೋಗವನ್ನು ಸೃಷ್ಟಿ ಮಾಡುವಂಥ ಶಕ್ತಿ ಅವರಲ್ಲಿ ಐತಿ. ಈಗಾಗಲೇ ಸಾವಿರಾರು ಜನರಿಗೆ ಉದ್ಯೋಗ ಕೊಟ್ಟಂತ ಇದೇ ಸತೀಶ್ ಜಾರಕಿಹೊಳಿ, ಲಕ್ಷ್ಮೀ ಹೆಬ್ಬಾಳ್ಕರ್ ತಮ್ಮ ಮಕ್ಕಳಿಗೆ ಒಂದು ಪ್ರೇರಣೆ ಕೊಟ್ಟು ಒಂದು ರಣತಂತ್ರ ಹೆಣದಾರ್ರಿ.
ಮೊಟ್ಟ ಮೊದಲನೆಯದು ಈ ನಿರುದ್ಯೋಗಿ ಯುವಕರದೊಂದು ಸಮಸ್ಯೆ ನಿವಾರಣೆ. ಎರಡನೆಯದು ಪ್ರತಿ ಗ್ರಾಮದಲ್ಲಿ ಶುದ್ಧ ಕುಡಿಯುವ ನೀರು, ಉನ್ನತ ದರ್ಜೆಯ ಶಿಕ್ಷಣ, ಆಸ್ಪತ್ರೆಯ ವ್ಯವಸ್ಥೆ. ಎಲ್ಲಾದರೂ ಯಾವ ಸಂಸತ್ ಸದಸ್ಯ ಇವತ್ತು ತನ್ನ ಸ್ವಂತ ಪ್ರಣಾಳಿಕೆ ಮುಖಾಂತರ ಕೊಟ್ಟಾನ್ರಿ? ಇವತ್ತು ನಂಬರ್ ಒನ್ ಚಾನಲ್ ಮುಖಾಂತರ ಈ ಇಬ್ಬರು ಮಕ್ಕಳನ್ನು ನಾವು ಸಂದರ್ಶನ ಮಾಡಿದಾಗ, ನೇರ ನೇರ ಮಾತುಕತೆ ಮಾಡಿದಾಗ ಅವರು ನಮಗೆ, ಕಾಕ ನಾವು ಸಂಸದರಾಗಬೇಕಾದ್ರೆ ವಿಭಿನ್ನ ರೀತಿಯ ಸಂಸದರು ನಾವು ಆಗಬೇಕು, ನಮ್ಮಂಥ ಸಂಸದರು ಈ ಭಾರತದಲ್ಲಿ ಇರಬಾರದು, ಎಲ್ಲೋ ನೋಡಿದಲು ನಮ್ಮ ಪ್ರೇರಣೆ ಅವರಿವರು ಸಂಸದರು ನೆರೆಯದವರು ತಗೋಬೇಕು ಅಂತ ಒಂದು ವಿಭಿನ್ನ ಕಾರ್ಯಕ್ರಮದೊಂದಿಗೆ ನಾವು ಇವತ್ತು ಅಖಾಡಕ್ಕೆ ಇಳಿದೇವಿ. ಅದೇ ಇವತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ, ನಿರುದ್ಯೋಗಿಗಳಿಗೆ ಒಂದು ಉದ್ಯೋಗದ ಭರವಸೆ, ಮಹಿಳೆಯರಿಗೆ ಸಬಲೀಕರಣ ಯೋಜನೆ, ತಮ್ಮದೇ ಆದಂಥ ಒಂದು ಸ್ವಯಂ ಉದ್ಯೋಗ ಮಾಡಿ ಅವರು ದೈನಂದಿನವಾಗಿ ಐದುನೂರು ಸಾವಿರ ರೂಪಾಯಿ ಗಳಿಸಿ ಇವತ್ತು ತಮ್ಮ ಬದುಕನ್ನು ರೂಪಣೆಗೊಳ್ಳುವಂಥ ಯೋಜನೆಗಳನ್ನ ಪ್ರಕಟ ಮಾಡ್ಯಾರ. ಶುದ್ಧ ಕುಡಿಯುವ ನೀರು, ಗ್ರಂಥಾಲಯಗಳ ವ್ಯವಸ್ಥೆ, ಉನ್ನತ ರೀತಿಯ ಶಿಕ್ಷಣದ ವ್ಯವಸ್ಥೆ, ಆಸ್ಪತ್ರೆಯ ಸುಧಾರಣೀಕರಣ. ಇವತ್ತು ಎಷ್ಟೋ ಹಳ್ಳಿಯಲ್ಲಿ ನೋಡಾಕತ್ತೀರಿ ನೀವು, ಕುಡಿಯಾಕ ನೀರಿಲ್ಲ, ಕೆಂಪು ಬಸ್ ಬರುವುದಿಲ್ಲ, ಅಲ್ಲಿ ಆಸ್ಪತ್ರೆನೂ ಇಲ್ಲ, ಶಿಕ್ಷಣ ಇಲ್ಲ. ನಮ್ಮ ಮಕ್ಕಳು ಇವತ್ತು ಏಳನೇತೆ ಆದ ಮೇಲೆ ಕೆಲಸಕ್ಕೆ, ಕೂಲಿ ಕೆಲಸಕ್ಕೆ ಹೊಂಟಾರ. ಅದನ್ನು ಮಾತ್ರ ನಾವು ಮಾಡಂಗಿಲ್ಲ. ಯಾಕಂದ್ರೆ ನಮಗೆ ಪದವೀಧರದ ಮಹತ್ವ ಏನೈತಿ, ಉನ್ನತ ಶಿಕ್ಷಣದ ಮಹತ್ವ ಏನೈತಿ ಅನ್ನೋದು ಇವತ್ತು ನಾವು ಬಹಳಷ್ಟು ಅಧ್ಯಯನ ಮಾಡಿ ಇದೇ ಸುದ್ದಿಯನ್ನು ಕಾಕ ನಿಮಗೆ ಕೊಡಾಕತ್ತೇವಿ, ಇದನ್ನು ಪ್ರಚಾರ ಮಾಡ್ರಿ ಅಂತಾರ. ಇವತ್ತು ಸಮಸ್ಯೆ ಇರುವುದನ್ನೇ ನಿರುದ್ಯೋಗ, ಇವತ್ತು ಸಮಸ್ಯೆ ಇರುವುದನ್ನೇ ಜ್ವಲಂತ ಮೂಲಭೂತ ಸೌಲಭ್ಯಗಳ ನಿವಾರಣೆಗಾಗಿ ಇದೆ ಪ್ರಿಯಾಂಕಾ ಮತ್ತು ಮೃಣಾಲ್. ಬೆಳಗಾವಿ ಜಿಲ್ಲಾದ್ಯಂತ ಇವತ್ತು ಪ್ರತಿ ಮನೆ ಮನೆಗೆ ಈ ವಿಡಿಯೋಗಳು ಹೋಗಬೇಕು. ಅವರು ಸಂಸದರಾದ ಮೇಲೆ ಮಾಡುವಂಥ ಕಾರ್ಯಕ್ರಮಗಳನ್ನು ನೋಡಿದಿರಿ. ಇಂಥ ಸಮಸ್ಯೆಗಳಿಂದ ಎಷ್ಟೋ ಜನರು ಖುಷಿಯಾಗಿರ್ತಾರ. ಅಲ್ಲಿ ಗ್ರಂಥಾಲಯಗಳು ಇರುವುದಿಲ್ಲ, ಶಿಕ್ಷಣ ಕೇಂದ್ರಗಳು ಇರುವುದಿಲ್ಲ, ಅತ್ಯುತ್ತಮ ದರ್ಜೆ ಆಸ್ಪತ್ರೆಗಳು ಇರುವುದಿಲ್ಲ. ಈ ಕೂಗನ್ನು ಸಂಸತ್ನಲ್ಲಿ ನಾವು ಪ್ರತಿಧ್ವನಿ ಮಾಡ್ತೇವೆ. ಅಲ್ಲಿ ಕೇಂದ್ರ ಸರ್ಕಾರದಿಂದ ಸಾವಿರಾರು ಕೋಟಿ ರೂಪಾಯಿ ಅನುದಾನ ಇವತ್ತು ಎಲ್ಲೆಲ್ಲೋ ಆ ಕಡೆ ಕಡೆ ಚದುರಿ ಹೊಂಟೈತಿ. ಆದರೆ ಮೂಲಭೂತ ಸೌಲಭ್ಯಗಳ ಬಗ್ಗೆ ನಾವು ಪ್ರಥಮ ಪ್ರಾಶಸ್ತ್ಯವನ್ನು ಕೊಡ್ತೇವೆ. ಇದೇ ಚಿಕ್ಕೋಡಿ ಲೋಕಸಭೆಗಳಲ್ಲಿ ಯಾವುದೇ ಬೃಹತ್ ಪ್ರಮಾಣದ ಕಾರ್ಖಾನೆಗಳಿಲ್ಲ. ಇದೇ ಲೋಕಸಭಾ ಬೆಳಗಾವಿಯಲ್ಲಿಯೂ ಬೃಹತ್ ಪ್ರಮಾಣದ ಕೇಂದ್ರ ಸರ್ಕಾರದ ಕಾರ್ಖಾನೆಗಳಿಲ್ಲ. ಎಲ್ಲಿದಾವ್ರಿಪ್ಪ? ಪ್ರತಿಯೊಂದು ತಾಲೂಕು, ಪ್ರತಿಯೊಂದು ಗ್ರಾಮ ಮಟ್ಟದಲ್ಲಿ ಇವತ್ತು ಪದವೀಧರಾಗಿದ್ದೀರಿ ನೀವೆಲ್ಲರೂ. ಈ ಪದವೀಧರ ಯುವಕ ಯುವತಿಯರು ಇವತ್ತು ವಿಚಾರ ಮಾಡಬೇಕು, ಇಂಥ ಸಂಸದರು ನಮಗೆ ಸಿಕ್ಕಾರ. ಎಷ್ಟೋ ಸಂಸದರು ಹಳೆಯ ತಲೆಮಾರಿನವರು ಮಂತ್ರಿಗಳಾದರು, ಕೇಂದ್ರದಲ್ಲಿ ಉನ್ನತ ಸ್ಥಾನ ತೆಗೆದುಕೊಂಡರು, ಆದರೆ ನಮ್ಮ ಬಗ್ಗೆ ವಿಚಾರ ಮಾಡಲಿಲ್ಲ. ಇದೇ ಲಕ್ಷ್ಮಿ ಮತ್ತು ಇದೇ ಸತೀಶ್ ಇಬ್ಬರೂ ಕೂಡಿ ಒಂದು ರಣತಂತ್ರ ಹೆಣದಾರ. ಈ ರಣತಂತ್ರ ಸಫಲ ಆಗಬೇಕಾದ್ರೆ ನಿಮ್ಮ ಬಟನ್ ಹೊಡಿಬೇಕಲ್ರಿ ಇಬ್ಬರಿಗೂ.
ಯಾವ ರೀತಿ ಇವರನ್ನ ಲೋಕಸಭೆಗೆ ಕಳಿಸ್ತೀರಿ? ಎಷ್ಟು ಸಾರಿ ಇಲ್ಲಿ ಲೋಕಸಭಾ ಸದಸ್ಯರಾದವರು ಈ ಪ್ರಶ್ನೆಗಳಿಗೆ ಇವತ್ತು ಉತ್ತರ ಕೊಡಲಾರ್ದಂಥ ನಿರುತ್ತರವಾಗಿ ಮೌನ ಆಗುವಂಥ ಪರಿಸ್ಥಿತಿ ಆಕೈತಿ. ಅದೇ ಈ ಲಕ್ಷ್ಮಿ ಪ್ರತಿ ಮನೆ ಮನೆಗೆ ಹೋಗಿ ಈ ತಾಯಿ ಅಕ್ಕ ಓಡಾಡಕತ್ತಾಳ, ಪ್ರತಿ ಗಣ್ಯ ನಾಗರಿಕರನ್ನ ಭೇಟಿಯಾಗಕತ್ತಾಳ. ಇವಳಲ್ಲಿ ಜಾತಿವಾದತನ ಇಲ್ಲ. ಇದು ಒಂದು ಭಾಳ ತಲೆಯಾಗಿ ಇಟ್ಕೋಬೇಕ್ರಿ. ಅಣ್ಣ ಬಸವಣ್ಣನವರು ಸರ್ವ ಜಾತಿ ಜನಾಂಗದ ಶಾಂತಿಯ ತೋಟ. ಇದೇ ಸತೀಶ್ ಜಾರಕಿಹೊಳಿ ಬುದ್ಧ ಬಸವ ಅಂಬೇಡ್ಕರರ ಸಿದ್ಧಾಂತದೊಂದಿಗೆ ತಮ್ಮ ರಣಕಹಳೆಯನ್ನು ಕದನದಲ್ಲಿ ಇವತ್ತು ತೋರ್ಸಾಕತಾರ. ಯಾವಾಗಲೂ ಲಕ್ಷ್ಮೀಬಾಯ ಕೇಳ್ರಿ, ಅಂಬೇಡ್ಕರ್ ಅವರ ಹೆಸರು, ಬಸವಣ್ಣರ ಹೆಸರು, ಪೈಗಂಬರರ ಸಂದೇಶಗಳನ್ನು ನಾವು ಇವತ್ತು ಕಲಿಬೇಕಾಗೈತಿ. ಅವರ ಸಂದೇಶದಂತೆ ಇವತ್ತು ನಾವು ಸಾಗಬೇಕಾಗೈತಿ. ಅಂಥ ಜೋಡೆತ್ತುಗಳು ಇಬ್ಬರು ಉನ್ನತ ಮಂತ್ರಿಗಳು ಇವತ್ತು ತಮ್ಮ ಮಕ್ಕಳನ್ನು ಲೋಕಸಭೆಗೆ ಪ್ರವೇಶ ಮಾಡುವ ಸಲುವಾಗಿ ರಣತಂತ್ರಗಳನ್ನ ಹೆಣದಾರ. ಆದ್ರೆ ಇಲ್ಲಿ ಒಂದು ಯಕ್ಷ ಪ್ರಶ್ನೆ ಕೆಲವು ಮತದಾರರಿಗೆ ಕಾಡಾಕತೈತಿ. ಯಾಕೆ ನಿಂದಿರಬೇಕಾಗಿತ್ತು ಜಗದೀಶ್ ಶೆಟ್ಟರ್ ಸಾಹೇಬರು? ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಆದ್ರಿ, ಕಂದಾಯ ಮಂತ್ರಿ ಆದ್ರಿ, ಬೃಹತ್ ಕೈಗಾರಿಕಾ ಮಂತ್ರಿ ಆದ್ರಿ, ಸಭಾಧ್ಯಕ್ಷ ಸ್ಥಾನ ಸಹಿತ ತೆಗೆದುಕೊಂಡ್ರಿ, ವಿರೋಧ ಪಕ್ಷ ಸ್ಥಾನ ಸಹಿತ ತೆಗೆದುಕೊಂಡ್ರಿ, ಈ ಹಿಂದಕಲೆ ಎಂ ಪಿ ಸಹಿತ ಆಗಿದ್ರಿ, ಎಲ್ಲ ರೀತಿಯ ಸವಲತ್ತುಗಳು ಅಧಿಕಾರಗಳು ತೆಗೆದುಕೊಂಡರೂ ಸಹಿತ ಮತ್ತೆ ಏಕೆ ಸಂಸತ್ ಸದಸ್ಯನಾಗಲಿಕ್ಕೆ ಪ್ರಯತ್ನ ಪಟ್ರಿ ಅಂತಾರ ಕೆಲವು ಹಿರಿಯ ಮುತ್ಸದಿ ರಾಜಕಾರಣಿಗಳು. ಯುವಕರಿಗೆ ಸಪೋರ್ಟ್ ಮಾಡೋಣ, ಯುವಕರಿಗೆ ಬೆಂಬಲ ಕೊಡೋಣ, ಈ ಯುವಕ ಯುವತಿಯರನ್ನ ಲೋಕಸಭೆಗೆ ಕಳಿಸೋಣ. ಯಾಕಂದ್ರೆ ಎಲ್ಲ ಅಧಿಕಾರಗಳನ್ನು ಅನುಭವಿಸಿ ಈಗ ಎಲ್ಲಾದರೂ ಹೋಗಿ ಒಂದು ರಾಜ್ಯಪಾಲ ಹುದ್ದೆ ತೆಗೆದುಕೊಂಡು ಆರಾಮವಾಗಿ ತಮ್ಮ ವಿಶ್ರಾಂತಿಯ ದಿನಗಳನ್ನು ಕಳೆಯಬಹುದಿತ್ತು ಜಗದೀಶ್ ಶೆಟ್ಟರ್, ಹೌದಲ್ರಿ? ಇದೇ ಅಣ್ಣಾ ಸಾಹೇಬ್ ಜೊಲ್ಲೆ, ನೀವು ಸಂಸದರಾದ್ರಿ, ಸಂಸದರಾದ ತಕ್ಷಣ ನಿಮ್ಮ ಧರ್ಮಪತ್ನಿ ಕರ್ನಾಟಕ ರಾಜ್ಯದ ಮಂತ್ರಿ ಆದರು. ಏನಾಗೈತ್ರಿ ಲೋಕಸಭಾ ಚಿಕ್ಕೋಡಿಯಲ್ಲಿ? ಯಾವ ಕಾರ್ಖಾನೆಗಳು ಬಂದು ಯಾವ ದೊಡ್ಡ ದೊಡ್ಡ ಉದ್ಯೋಗಗಳನ್ನ ಸೃಷ್ಟಿ ಮಾಡಿದಿರಿ? ಯಾವ ಉದ್ಯೋಗಗಳು ಸೃಷ್ಟಿ ಇಲ್ಲ. ಬಹಳಷ್ಟು ನಿರಾಶಾದಾಯಕದಿಂದ ನಮ್ಮ ಸಮೀಕ್ಷೆ ಗುಪ್ತವಾದಾಗ ಪ್ರತಿಯೊಬ್ಬರು ಕೇಳಾಕತ್ತಾರ, ನಮ್ಮ ಮನ್ಯಾಗ ಇಬ್ಬರು ಡಿಗ್ರಿ ಅವ್ರದಾರ್ರಿ, ನಮ್ಮ ಮನ್ಯಾಗ ಒಬ್ಬ ಮೆಕ್ಯಾನಿಕಲ್ ಇಂಜಿನಿಯರ್ ಅದಾನ್ರಿ, ನಮ್ಮ ಮನ್ಯಾಗ ಒಬ್ಬ ಟರ್ನರ್ ಫಿಟ್ಟರ್ ಆಗಿ ಕೂತಾನ ಕಾಕ, ನೌಕರಿ ಇಲ್ಲ, ಏನು ಮಾಡೋದು? ಅವ್ರು ಇವ್ರು ಗ್ಯಾರೇಜ್ದಾಗ ಹೊಂಟಾನ, ನಮ್ಮ ಪರಿಸ್ಥಿತಿ ಹಿಂಗೈತಿ. ಯಾವ ಲೋಕಸಭಾ ಸದಸ್ಯ ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ಮತ್ತು ಪ್ರಭಾವ ತಂದು ಒಂದು ಕಾರ್ಖಾನೆಗಳನ್ನು ತರಲಿಲ್ಲ, ನಮ್ಮ ನಿರುದ್ಯೋಗಿ ಮಕ್ಕಳನ್ನು ಒಂದು ಉದ್ಯೋಗ ಕೊಡಲಿಲ್ಲ, ನಿರುದ್ಯೋಗಿಗಳು ನಿರಾಶಾದಾಯಕವಾಗಿ ತಿರುಗಾಡಕತ್ತಾರ. ಆದರೆ ಆ ಸಿಟ್ಟಿನ ಮತಗಳು ಇವತ್ತು ಈ ಯುವಕ ಯುವತಿಗೆ ಬಹಳಷ್ಟು ಜೋರ್ದಾರಾಗಿ ಬಟನ್ ಹೊಡ್ಯಾವ್ರ, ಇವರಿಬ್ಬರು ಆರಿಸಿ ಬರಾವ್ರ ಅನ್ನೋದು ಜನತೆಯ ಸಮೀಕ್ಷೆ ಮುಖಾಂತರ ಈ ಸುದ್ದಿ ಹೇಳಾಕತ್ತನ ಕೇಳ್ರಿ. ಈ ಸುದ್ದಿ, ಈ ವಿಡಿಯೋ ಇದೇ ಲಕ್ಷ್ಮೀ ಹೆಬ್ಬಾಳ್ಕರ ಕ್ಷೇತ್ರವಾದ ಗ್ರಾಮೀಣದಿಂದ ಹಿಡಿದು ತುತ್ತ ತುದಿ ರಾಮದುರ್ಗವರೆಗೆ ಪ್ರತಿ ಮನೆ ಮನೆಗೆ ಮೃಣಾಲ್ ಹೆಬ್ಬಾಳ್ಕರ್ ಯಾವ ಪ್ರಣಾಳಿಕೆಗಳನ್ನ ಇವತ್ತು ನಂಬರ್ ಒನ್ ಚಾನಲ್ ಮುಖಾಂತರ ಕಳಿಸಿದಾನ, ಆ ಪ್ರಣಾಳಿಕೆ ವಿವರಗಳನ್ನ ಕೊಟ್ಟಿದ್ದೀನಿ. ಮನುಷ್ಯನಿಗೆ ಬೇಕು ರೋಟಿ ಕಪಡ ಅವ್ರ ಮಕಾನ್, ಇದನ್ನು ಬಿಟ್ಟರೆ ಮತ್ತೇನು ಅವಶ್ಯಕತೆ ಐತ್ರಿ? ಹೊಟ್ಟೆ ತುಂಬ ಊಟ, ದುಡಿಯೋ ಕೈಗಳಿಗೆ ರಟ್ಟೆ, ವಿಶ್ರಾಂತಿಯ ಒಂದು ಮನೆ, ಇವು ಮೂರಲ್ರಿ. ಆ ಮೂರು ಸಾಕಾರಗೊಳಿಸೋ ಸಲುವಾಗಿ ಇದೇ ಮೃಣಾಲ್ ಮತ್ತು ಪ್ರಿಯಾಂಕಾ ಅಖಾಡ ಕೇಳ್ದಾರ, ಶಪಥ ಮಾಡ್ಯಾರ, ವಚನ ಕೊಡಾಕತ್ತಾರ. ಹಂಗಾದ್ರೆ ಇಬ್ಬರ ಬಗ್ಗೆ, ಅವರ ಇತಿಹಾಸದ ಬಗ್ಗೆ, ಅವರ ರಾಜಕೀಯ ಅನುಭವದ ಬಗ್ಗೆ ಏನು ಅನಿಸಿಕೆಗಳದಾವ? ಇಂಥ ಲೋಕಸಭಾ ಸದಸ್ಯ ನಿಮಗೆ ಸಿಗ್ತಾನೇನ್ರಿ? ಇಂಥ ನಿಮಗೆ ಪ್ರಮಾಣ ವಚನದ ಮುಖಾಂತರ ಪ್ರಣಾಳಿಕೆ ಬಿಟ್ಟಂತ ಈ ಎರಡು ಲೋಕಸಭಾ ಸದಸ್ಯರನ್ನ ಎಷ್ಟು ಲಕ್ಷ ಲೀಡದಿಂದ ಆರಿಸಿ ಕಳಿಸ್ತೀರಿ ಅನ್ನೋದು ನನ್ನ ಕಮೆಂಟ್ ಬಾಕ್ಸ್ನಾಗ ನಿಮ್ಮ ಅನಿಸಿಕೆ ಹಾಕ್ತೀರಿ. ಈಗ ವಿಶ್ರಾಂತಿ ಇದ್ದವ್ರಿಗೆ ವಿಶ್ರಾಂತಿ ಮಾಡ್ರಿ, ವಯಸ್ಸು ಆಗ್ಯಾವ, ರಾಜಕಾರಣ ಮಾಡಿ ಮಾಡಿ ಸಾಕಾಗೈತ್ರಿ. ಇನ್ನು ಅವ್ರಿಗೆ ಶಾಂತ ರೀತಿಯಿಂದ ಮನ್ಯಾಗ ಕೊಂಡು ಹಂಗೆ ಮಾಡ್ರಿ. ಆದ್ರೆ ಯುವಕರನ್ನ ಸಪೋರ್ಟ್ ಮಾಡೋ ಸಲುವಾಗಿ ಇದೇ ರಾಜಕಾರಣಿಗಳು ಸ್ವಯಂ ನಿರ್ವೃತ್ತಿ ಹೊಂದಿ ಅವರಿಗೆ ಸಪೋರ್ಟ್ ಮಾಡುವಂಥ ಶಕ್ತಿ ಯಾರಿಗೆ ಬರ್ತೈತಿ? ಕಡಕ ಜವಾರಿ ಕಾಕ ಕಾಕೋತ ಕೂತಾನ. ಹಂಗಾದ್ರೆ ಮೃಣಾಲ ಬಗ್ಗೆ ಮತ್ತು ಪ್ರಿಯಾಂಕಾ ಬಗ್ಗೆ ನಿಮ್ಮ ಅನಿಸಿಕೆಗಳು ಏನದಾವ? ಎಷ್ಟೆಷ್ಟು ಲಕ್ಷ ಲೀಡದಿಂದ ಲೋಕಸಭಾ ಕಳಿಸ್ತೀರಿ, ಅಂಕಿ ಅಂಶದಿಂದ ಕಳಿಸ್ರಿ. ನಾನು ಗ್ರೌಂಡ್ ರಿಪೋರ್ಟ್ ಮತ್ತೊಂದು ಹೇಳ್ತೀನಿ, ಇನ್ನೂ ಮೈಕ್ ಹಿಡ್ಕೊಂಡು ಬಂದಿಲ್ಲ, ಹಂಗೆ ತಿರುಗಾಡಿ ತಿರುಗಾಡಿ ಸುದ್ದಿ ಸಂಗ್ರಹ ಮಾಡಾಕತ್ತೀನಿ. ಅಲ್ಲಿ ಎಲ್ಲ ಪಾಸಿಟಿವ್ನ ಸಿಗಾಕತ್ತಾವ. ಇನ್ನು ಮೈಕ್ ತೊಗೊಂಡು ಹೋದ ಮ್ಯಾಲ ಸ್ಕ್ರೀನ್ ಮೇಲೆ ಏನು ಹೇಳ್ತೀರಪ್ಪ? ಕಾಕೋತ್ಕೊಂಡ್ರಿ ಕಾಕ, ಇನ್ನು ಸ್ವಲ್ಪ ದಿವ್ಸನ್ಯಾಗ ಅಖಾಡಾಕ ಇಳಿತಾನ, ಮತ್ತೊಂದು ಕಡಕ ಜವಾರಿ ಸುದ್ದಿಯೊಂಗ ಬರ್ತಾನ. ನಮಸ್ಕಾರ.
ಧನ್ಯವಾದಗಳು. ಆ, ಮೊದಲನೇದಾಗಿ ಆ, ಈ ಬರುವಂಥ ಲೋಕಸಭಾ ಚುನಾವಣೆಯಲ್ಲಿ ಮೇ ಏಳನೇ ತಾರೀಕು ಜರುಗಲಿದೆ. ಅದಕ್ಕೆ ನಾವೆಲ್ಲರೂ ಎಲ್ಲ ಗ್ರಾಮಗಳಿಗೆ ಮತಯಾಚನೆ ಕೇಳಿ ಬಂದಿದ್ದೀವಿ. ತಮ್ಗೆ ಗೊತ್ತಿರೋ ಹಾಗೆ ಆ, ಕಾಂಗ್ರೆಸ್ ಪಕ್ಷ ಬಡವರ ಪಕ್ಷ, ಯಾವಾಗಲೂ ಎಲ್ಲ ಸರ್ವಧರ್ಮಗಳನ್ನು ವಿಶ್ವಾಸಕ್ಕೆ ತಗೊಂಡು ಹೋಗುವ ಪಕ್ಷ ಇದು. ಹಾಗೆಯೇ ಮೊದಲಿಂದ ಕಾಂಗ್ರೆಸ್ ಪಕ್ಷ ಸಾಕಷ್ಟು ಬಡವರ ಪರವಾಗಿ, ರೈತರ ಪರವಾಗಿ ಸಾಕಷ್ಟು ಕಾನೂನುಗಳನ್ನು ತಂದಿದೆ. ಅದೇ ಕೂಡ ಈಗಿನ ಸರ್ಕಾರದಲ್ಲಿ ಶ್ರೀ ಸಿದ್ದರಾಮಯ್ಯ ಸರ್ ಅವರು ಪಂಚ ಗ್ಯಾರಂಟಿಗಳನ್ನು ಅನುಷ್ಠಾನ ಮಾಡಿದ್ದಾರೆ. ಈಗಾಗಲೇ ತಮ್ಮೆಲ್ಲರಿಗೂ ಗೊತ್ತಿದೆ. ಅನ್ನಭಾಗ್ಯ ಆಗಲಿ, ಹತ್ತು ಕೆ ಜಿ ರೈಸ್ ಕೊಡೋದಾಗಲಿ, ಗೃಹ ಜ್ಯೋತಿ ಆಗಲಿ, ಎರಡು ನೂರು ಯೂನಿಟ್ ಫ್ರೀ ಕೊಡ್ತಾ ಇದ್ದಾರೆ. ಗೃಹ ಜ್ಯೋತಿ ಆಗಲಿ, ಗೃಹಲಕ್ಷ್ಮಿ ಆಗಲಿ, ಎರಡು ಸಾವಿರ ನಿಮ್ಮ ಅಕೌಂಟಿಗೆ ಬರುತ್ತದೆ. ಹಾಗೆಯೇ ಉಚಿತ ಬಸ್ ಪ್ರಯಾಣ ತಾವೆಲ್ಲರೂ ಹೋಗ್ ಹೋಗ್ತಾ ಇದ್ದೀರಾ. ಹಾಗೆಯೇ ಇನ್ನು ಸೆಂಟ್ರಲ್ ವಲಯದಲ್ಲಿ ಶ್ರೀ ರಾಹುಲ್ ಗಾಂಧೀಜಿಯವರು ಹಾಗೆ ಶ್ರೀ ಖರ್ಗೆ ಸರ್ ಅವರು ಹಾಗೂ ಆ, ಆ, ಸೋನಿಯಾ ಗಾಂಧೀಜಿ ಅವರು ಕೂಡ ಸಾಕಷ್ಟು ಇನ್ನೂ ಐದು ಗ್ಯಾರಂಟಿ ಯೋಜನೆಗಳನ್ನು ತರಲಿಕ್ಕೆ ಅಂತ ಆಶ್ವಾಸನೆ ಕೊಟ್ಟಿದ್ದಾರೆ ಈಗಾಗಲೇ. ಅದೇ ರೀತಿಯಲ್ಲಿ ತಂದೆಯವರು ಪಿ ಡಬ್ಲ್ಯೂ ಡಿ ಡಿಪಾರ್ಟ್ಮೆಂಟ್ ಕಡೆಯಿಂದ ಸಾಕಷ್ಟು ಅನುದಾನ ತಂದು ನಿಮ್ಮೆಲ್ಲ ರೋಡ್ಗಳು ನೋಡಿದೆ ನಾನೀಗ, ಎಷ್ಟು ಚೆಂದಾಗಿ ಸ್ಮೂತಾಗಿ ರೋಡ್ ಬ ಚೆನ್ನಾಗಿ ಬಂದಿದ್ದಾವೆ. ಅದೇ ರೀತಿಯಲ್ಲಿ ನಾವು ಕೂಡ ಆ, ಸಮಾಜ ಸೇವೆಯಲ್ಲಿ ಮತ್ತು ನಾಲ್ಕು ನಾಲ್ಕೈದು ವರ್ಷಗಳಾಯಿತು ಮಾಡ್ತಾ ಇದ್ದೀವಿ. ಕೊರೋನಾದಲ್ಲಿ ಆಕ್ಸಿಜನ್ ಸಿಲಿಂಡರ್ಗಳಾಯಿತು, ಮೆಡಿಸಿನ್ ಕಿಟ್ಗಳನ್ನಾಯಿತು. ಹಾಗೆಯೇ ಫ್ಲಡ್ಸ್ ಬಂದಾಗ ಯಾರೂ ಬಂದಿಲ್ಲ, ಸೆಂಟ್ರಲ್ದಿಂದ ಯಾರೂ ಬಂದಿಲ್ಲ, ಬಿ ಜೆ ಪಿದವರು ಯಾರೂ ಬಂದಿಲ್ಲ. ಆದರೆ ನಾವು ಕೂಡ ಪ್ರತಿ ಹಳ್ಳಿ ಹಳ್ಳಿಗೆ ಹೋಗಿ ಆ ಮನೆಗಳು ಬಿದ್ದಿದ್ದು, ಹಾಗೆಯೇ ಅವ್ರಿಗೆಲ್ಲ ಅಪ್ಲಿಕೇಶನ್ ಮಾಡಿಕೊಟ್ಟು ಸರ್ಕಾರ ಕಡೆಯಿಂದ ಕೊಡಿಸುವಂಥ ಎಲ್ಲ ಕಾರ್ಯಗಳನ್ನು ಮಾಡಿದ್ದೀವಿ ನಾವು. ಸೊ ಅದೇ ರೀತಿಯಲ್ಲಿ ಇನ್ನೂ ಏಳು ವಿಧಾನಸಭಾ ಕ್ಷೇತ್ರ ಬರ್ತಾವ್ರಿ. ಅದಕ್ಕೆ ತಾವೆಲ್ಲರೂ ಹೆಚ್ಚಿನ ಮತಗಳ ಅಂತರದಲ್ಲಿ ನಮ್ಗೆ ಗೆಲ್ಲಿಸ್ಕೊಡ್ಬೇಕು. ತಂದೆಯವ್ರಿಗೆ ಹೋದ ಸರ್ತಿ ನೀವು ಹೆಚ್ಚು ಹೆಚ್ಚಿನ ಹೆಚ್ಚಿನ ಲೀಡ್ಲಿ ಆರ್ಸ್ ತಂದಿದ್ದೀರಾ. ಅದೇ ರೀತಿಯಲ್ಲಿ ನಮ್ಗೆ ಈ ಈ ಚುನಾವಣೆಯಲ್ಲಿ ನೀವು ಹೆಚ್ಚಿನ ಮತಗಳಲ್ಲಿ ಆರ್ಸ್ ತರ್ತೀರಾ ಅಂತ ನಮ್ಗೆ ಆಶ್ವಾಸನೆ ಇದೆ. ಅದಕ್ಕೆ ನಿಮ್ಮ ನನ್ನ ಮನೆ ಮಗಳಾಗಿ, ನಿಮ್ಮ ತಂಗಿಯಾಗಿ ನೀವು ಆಶೀರ್ವಾದ ಮಾಡ್ತೀರಾ ಅಂತ ನಂಗೆ ಖಂಡಿತ ವಿಶ್ವಾಸ ಇದೆ. ಸೊ ಅದೇ ರೀತಿಯಲ್ಲಿ ಇನ್ನೊಂದು ಸರ್ತಿ ಏಳನೇ ತಾರೀಕು ವೋಟಿಂಗ್ ಇದೆ, ತಾವೆಲ್ಲ ಕಾಂಗ್ರೆಸ್ ಪಕ್ಷಕ್ಕೆ ಗೆಲ್ಲಿಸ್ಬೇಕಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ.